ಐಡಿ ಮೆನ್ಷನ್ ಮಾಡ್ತಾ.
ಹೋರಾಟ ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗೋಕಾಕ್ ಜಿಲ್ಲೆ, ಗೋಕಾಕ್ ಜಿಲ್ಲೆ. बोलो भारत माता की, बोलो भारत माता की.
ಗಾಡಿ ನಾಶ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. बोलो भारत माता की.
ಇವತ್ತು ಗೋಕಾಕದಿಂದ ಬೆಳಗಾವಿವರೆಗೆ ಪಾದಯಾತ್ರೆ ಮುಖಾಂತರ ಹೋಗಿ ಬೆಳಗಾವಿಯಲ್ಲಿ ವಾಸ್ತವ್ಯ ಮಾಡಿ ಮುಂಜಾನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ಸರ್ಕಾರಕ್ಕೆ ಮನವಿ ಕೊಡುವಂತಹ ಒಂದು ಕಾರ್ಯಕ್ರಮ ಕೈಗೆತ್ತಿರುವಂತ ಇಂಟೆಕ್ ಸಂಘಟನೆಯ ಎಲ್ಲ ಆತ್ಮೀಯ ಪದಾಧಿಕಾರಿ ಬಂಧುಗಳೇ, ಈ ಸಂಘಟನೆಯ ಸೂತ್ರಧಾರಿ ರಾಜ್ಯ ಪದಾಧಿಕಾರಿಯಾಗಿರುವಂತಹ ಶ್ರೀ ಶಬೀರ್ ಬಜಾರ್ ಅವರೇ, ಅದ್ರ ಜೊತೆಗೆ ಇವತ್ತು ಈ ಹೋರಾಟಕ್ಕೆ ಚಾಲನೆ ಕೊಡುವ ಸಲುವಾಗಿ, ಅದ್ರ ಜೊತೆಗೆ ಈ ಹೋರಾಟದ ಒಂದು ಸಂಘಟನೆಯನ್ನು ಬಲಪಡಿಸುವ ಸಲುವಾಗಿ ಇವತ್ತು ಆಗಮಿಸುವಂತ ನಮ್ಮೆಲ್ಲರ ಪೂಜ್ಯರು, ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿಯ ಹೋರಾಟ ಚಾಲನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಗುರು ರಾಘವೇಂದ್ರ ಮಹಾಸ್ವಾಮೀಜಿಯವರ ಅಡಿದಾರಿಗೆ ಎನಿಸಿ ಈ ಹೋರಾಟದಲ್ಲಿ ಪಾಲ್ಗೊಂಡಿರುವಂತ ಹಿರಿಯ ಹೋರಾಟಗಾರರಾಗಿರುವಂತಹ ಶ್ರೀ ಬಶೀರ್ ಪೆನ್ವಂಡ್ ಅವರೇ, ಆತ್ಮೀಯರು ಮತ್ತು ವಿವಿಧ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ಕಾರ್ಯ ಮಾಡ್ತಾನೆ ಮತ್ತು ಜಿಲ್ಲಾ ಹೋರಾಟದಲ್ಲಿ ಸಹ ಮೊದಲಿಂದಲೂ ಪಾಲ್ಗೊಂಡಿರುವಂತಹ ಶ್ರೀ ಸೋಮಶೇಖರ್ ಮಗನ್ ಅವರೇ, ಗೋಕಾಕ್ ನಗರ ಘಟಕದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರುವಂತಹ ಶ್ರೀ ಜಾಕೀರ್ ನದಾಫ್ ಅವರೇ, ಗೋಕಾಕ್ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು ಹಿರಿಯರಾಗಿರುವಂತಹ ಮಾಯಪ್ಪ ತಹಸೀಲ್ದಾರ್ ಅವರೇ, ಅದೇ ರೀತಿ ಸಿಂಧಿ ಕ್ರಿಕೆಟ್ನ ನನ್ನ ಆತ್ಮೀಯರಾದಂಥ ಮಾರುತಿ ಅವರೇ, ಅದ್ರ ಜೊತೆಗೆ ಸಂಗೀತ ಅವರೆಲ್ಲ ಎಲ್ಲ ಹೆಣ್ಮಕ್ಳು ಒಬ್ರು ಹೆಸರು ತೋರಿಸಿ ಬಿಡುವುದರ ಇಂಟಕದ ಪದಾಧಿಕಾರಿಗಳ ಜೊತೆ ನೋಡಿ ಇಲ್ಲೆಲ್ಲರೂ ಸಹಿತ ಏನ್ ಭಾಗವಹಿಸಿರಿ, ಎಲ್ಲರಿಗೂ ಸಹಿತ ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸ್ತೀನಿ. ಕಾರಣ ಇಷ್ಟ, ಇವತ್ತು ಗೋಕಾಕ್ ಜಿಲ್ಲಾ ಹೋರಾಟ ಇವತ್ತು ನಿನ್ನೆದಲ್ಲ, ಸುಮಾರು 4 ದಶಕಗಳ ಹೋರಾಟ. ಬಹುಶಃ ನಮ್ಮ ಪರಿಸ್ಥಿತಿ ಹೆಂಗಾಗಿತ್ತಂದ್ರೆ, ಯಾರು ಮೊದಲು ಹೋರಾಟ ಸಂಘಟನೆ ಮಾಡಿದ್ರು ಅದರಲ್ಲಿ ಬಹುತೇಕರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಆದ್ರೆ ನಮ್ಮನ್ನು ಅಗಲಿ ಹೋಗಿದ್ರು ಸಹಿತ ಅವ್ರ ಆತ್ಮ ಸಂತೃಪ್ತಿ ಇಲ್ಲ, ಯಾಕಂದ್ರೆ ಎಲ್ಲಿನ ಬಗ್ಗೆ ಇಲ್ಲ ಆಗಂಗಿಲ್ಲ, ಅವ್ರ ಸಂತೃಪ್ತ ಆತ್ಮ ಪಡೆಯಕ ಸಾಧ್ಯ ಇಲ್ಲ ಅಂತ ಮನೋಭಾವನೆ ಐತಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಈ ಗೋಕಾಕ್ ಜಿಲ್ಲಾ ಹೋರಾಟ ಆಗ್ಲೇಬೇಕು ಮತ್ತು ಜಿಲ್ಲಾ ರಚನೆ ಆಗ್ಬೇಕು. ಬಹುಶಃ ಒಂದು ಸಮಯ ಇತ್ತು, ಗೋಕಾಕ್ ಜಿಲ್ಲಾ ರಚನೆಯ ಹೋರಾಟ.